Hi, welcome back. ನಾನಿಲ್ಲಿ ಗೋಧಿ ಹಿಟ್ಟಿನ jamoon ಮಾಡೋದು ಹೇಗೆ ಅಂತ ತೋರಿಸ್ತೇನೆ ನಿಮಗೆ. ಸೊ ನಾನು ಆಶೀರ್ವಾದ ಅಟ್ಟ ತೊಗೊಂಡಿದ್ದೀನಿ ಇಲ್ಲಿ ಗೋಧಿ ಹಿಟ್ಟು. ಗೋಧಿ ಹಿಟ್ಟನ್ನು ಹುರ್ಕೊಳ್ಬೋದು, ಇಲ್ಲಾಂದರೆ ನಾವು ಹಾಗೇ ಹಾಕ್ಕೊಳ್ಳೋದಾದರೂ ಪರವಾಗಿಲ್ಲ. ನಾನು ಹಾಗೇ ಹಾಕ್ಕೊಂಡು ಒಂದು ಚಿಟಿಕೆ ಉಪ್ಪು ಹಾಗೆ ಕೆನೆ ಬೆರೀತಾ ಹಾಲು ಕೆನೆ ಸಮೇತ ಹಾಕಿದರೆ ಚೆನ್ನಾಗಿರುತ್ತೆ. ಸೊ ಅದನ್ನು ಒಂದು ಸ್ವಲ್ಪ ಮರಳು ಮರಳಾಗ ಹೀಗೆ ಹಿಂಗೆ ಬರಬೇಕು ಅಲ್ಲಿವರೆಗೆ ಮಾಡಿ, ಅದಾದಮೇಲೆ ಹಾಲಿನಲ್ಲೇ ಕಲಿಸ್ಕೋಬೇಕು ಹಿಟ್ಟು, jamoon ಹಿಟ್ಟನ್ನು ಕಲ ಕಲಿಸ್ಕೋಬೇಕು. ಅದಾದಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕಿ ಒಂದು ಹದಿನೈದು ನಿಮಿಷ ಅದನ್ನು ಹಾಗೆ ಬಿಡಬೇಕು. ಹಾಗೆ ಬಿಟ್ಟು ಒಂದು ಸ್ವಲ್ಪ ನಾದಿ, ತುಂಬ ನಾದಬಾರ್ದು, ತುಂಬ ಪ್ರೆಸ್ ಮಾಡಬಾರ್ದು. ಮತ್ತು ಬಿರುಕು ಇಲ್ಲದೆ ಇರೋವಂತಹ, ಕ್ರ್ಯಾಕ್ ಇಲ್ಲದೆ ಇರೋವಂತಹ ಉಂಡೆಗಳನ್ನು ಟೈಪ್ ಮಾಡಿಕೊಂಡು ಅದನ್ನು ಎಣ್ಣೆಯಲ್ಲಿ, ಕಾದ ಎಣ್ಣೆಯಲ್ಲಿ ಕರ್ಕೋಬೇಕು ನೀಟಾಗಿ. ನಾನು ನಿಮಗಿಲ್ಲಿ ತೋರಿಸಿದ್ದೀನಿ. ಅದರ ಮೊದಲೇ ಸಕ್ಕರೆ ಪಾಕ ಮತ್ತು ನೀರು ಹಾಕಿ ಸಕ್ಕರೆ ಪಾಕ ಮಾಡಿ ಇಟ್ಕೋಬೇಕು. ಇಲ್ಲಿ ನಾವು ಉಂಡೆಗಳೇನು ಮಾಡ್ಕೊಂಡಿದ್ದೀವಿ ಅದನ್ನು ಹುರ್ಕೋ ಇದು ಕರಿಬೇಕು. ಗೋಲ್ಡನ್ ಬಣ್ಣಕ್ಕೆ ತಿರುಗಿದ ಮೇಲೆ ಅದನ್ನು ತೆಕ್ಕೊಂಡು ಅದಾದಮೇಲೆ ಅದನ್ನು ಸಕ್ಕರೆ ಪಾಕದಲ್ಲಿ ಹಾಕಿ ಒಂದು ಮೂರು ಗಂಟೆ ಹೊತ್ತು ಬಿಟ್ಟು ತಿನ್ಕೊ ತಿನ್ಕೋಬೇಕು. ಗೋಧಿ ಹಿಟ್ಟಾಗಿದ್ದರಿಂದ ಸ್ವಲ್ಪ ಜಾಸ್ತಿ ಹೊತ್ತು ನೆನೆದ ಮೇಲೆ ತಿಂದರೆ ಚೆನ್ನಾಗಿರುತ್ತೆ, ಜ್ಯೂಸಿಯಾಗಿರುತ್ತೆ. ನೀವು ಇದನ್ನು ಟ್ರೈ ಮಾಡಿ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you.